ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಸ್ವರ್ಣಗೌರಿಯ ಪೂಜೆಯ ಸಂಕಲ್ಪವನ್ನು ನಿಮಗೆ ತಿಳಿಸ್ಕೊಡ್ತೀನಂತೆ. ಗೌರಿಯನ್ನು ಕೂಡಿಸ್ಕೊಂಡು ಸ್ಥಾಪನೆಯನ್ನು ಮಾಡಿಕೊಂಡಾದಮೇಲೆ ದೀಪಗಳನ್ನು ಹಚ್ಚಿಟ್ಟು ಕೈಯಲ್ಲಿ ಹೂವು ಮಂತ್ರಾಕ್ಷತೆ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾಋತು ಭಾದ್ರಪದಮಾಸೆ ಶುಕ್ಲಪಕ್ಷೆ ತದಿಗೆ ತಿಥೌ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಅಸ್ಮಾಕಂ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಎಲ್ಲ ಹೇಳ್ಕೊಳ್ಳಿ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಚಿಂತಿತ ಕಾರ್ಯ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಸಮಸ್ತ ಸನ್ಮಂಗಳ ಪ್ರಾಪ್ತ್ಯರ್ಥಂ ಸಕಲ ಮನೋರಥ ವ್ಯಾಪ್ತ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಂ ಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಂಡು ಹೂವು ಮಂತ್ರಾಕ್ಷತೆ ನೀರು ಹಾಕಿಬಿಟ್ಟು ಒಂದು ತಟ್ಟೆಯಲ್ಲಿ ಬಿಟ್ಬಿಡಿ. ಸಂಕಲ್ಪ ಮಾಡ್ಕೊಂಡಾದಮೇಲೆ ಒಂದು ತಂಬಿಗೆಯಲ್ಲಿ ಅಥವಾ ಒಂದು ಲೋಟದಲ್ಲಿ ನೀರನ್ನು ಇಟ್ಕೊಳ್ಳಿ, ಶುದ್ಧವಾದ ನೀರು. ಅದಕ್ಕೆ ನೀವು ಕಳಸ ಪೂಜೆಯನ್ನು ಮಾಡ್ಕೋಬೇಕು. ಗಂಧವನ್ನು ಹಚ್ಚಿಬಿಟ್ಟು ಆ ತಂಬಿಗೆಗೆ, ಆ ತಂಬಿಗೆಯಲ್ಲಿ ನೀವು ಹೂವು ಮಂತ್ರಾಕ್ಷತೆಯನ್ನು ಹಾಕಿ ಕೈಯನ್ನು ಮುಚ್ಚಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆಯನ್ನು ಮಾಡಿ ಅದರಲ್ಲಿರ್ತಕ್ಕಂತಹ ಹೂವನ್ನು ತಗೊಂಡು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ಗೌರಿಯನ್ನು ಕೂರಿಸಿರ್ತೀರಲ್ವ, ಆ ಮಂಟಪಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕು. ಆಮೇಲೆ ಪೂಜಾ ದ್ರವ್ಯಗಳಿಗೆ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ಏನೇನನ್ನು ಪೂಜೆಗೆ ಇಟ್ಕೊಂಡಿರ್ತೀರೋ ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಬೇಕು, ಹೂವು ಎಲ್ಲದಕ್ಕೂ. ಆಮೇಲೆ ನೀವು ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಮಾಡಿಕೊಂಡು ಆ ಹೂವನ್ನು ಒಂದು ತಟ್ಟೆಯಲ್ಲಿ ಹಾಕಿಬಿಡಿ. ಕಳಸ ಪೂಜೆ ಆದಮೇಲೆ ನೀವು ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಗಣಪತಿ ವಿಗ್ರಹ ಇದ್ದರೆ ಗೌರಿಯ ಮುಂದೆ ಇಟ್ಕೊಳ್ರಿ, ಇಲ್ಲ ಅಂತಂದರೆ ಒಂದು ಅಡಿಕೆ ಬೆಟ್ಟನಾದರೂ ಇಟ್ಕೊಂಡು ನೀವು ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗಣಪತಿಗೆ ಗೆಜ್ಜೆ ವಸ್ತ್ರ, ಹೂವು, ಗರಿಕೆ, ಪತ್ರೆ ಏರಿಸ್ಬಿಟ್ಟು ಪೂಜೆ ಮಾಡಿಕೊಂಡು ದೀಪವನ್ನು ಹಚ್ಚಿಟ್ಟು ಧೂಪ ಮಾಡಿ ಏನಾದರೂ ನೈವೇದ್ಯವನ್ನು ಮಾಡ್ಬೋದು. ಹಣ್ಣು, ಬಾಳೆಹಣ್ಣು ಇದ್ದರೆ ನೈವೇದ್ಯವನ್ನು ಮಾಡಿಬಿಟ್ಟು ಆಮೇಲೆ ಮಂಗಳಾರತಿಯನ್ನು ಮಾಡಿ ಗಣಪತಿ ಪೂಜೆ ಆದಮೇಲೆ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಗೌರಿಯನ್ನು ಆವಾಹನೆಯನ್ನು ಮಾಡಿಕೊಂಡು ಗೌರಿಯನ್ನು ಕೂಡಿಸಿ ಆಸನವನ್ನು ಕೊಟ್ಟು ಆಮೇಲೆ ಅರ್ಘ್ಯ ಪಾದ್ಯ ಆಚಮನವನ್ನು ಕೊಟ್ಟು ಗೌರಿಗೆ ಕೂಡಿಸ್ಬಿಟ್ಟು ನೀವು ಗೌರಿ ಅಷ್ಟೋತ್ತರ, ಪತ್ರೆ, ಪುಷ್ಪ ಎಲ್ಲದರಿಂದನೂ ಅರ್ಚನೆಯನ್ನು ಮಾಡಬೇಕು. ಆಮೇಲೆ ದಾರಕ್ಕೂ ಪೂಜೆಯನ್ನು ಮಾಡ್ಕೋಬೇಕು. ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೋದು. ಪಂಚಾಮೃತ ಅಭಿಷೇಕಕ್ಕೆ ಎಲ್ಲವನ್ನು ಇಟ್ಕೊಂಡು, ಮೊಸರು ಬರೋದಿಲ್ಲ, ವ್ರತ ಇದೆ, ಮೊಸರನ್ನು ಹಾಕಬೇಡಿ. ಅದನ್ನು ಬಿಟ್ಟು ಬೇರೆ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡು ನೀವು ಹೂವಿನಲ್ಲಿ ಅದ್ದಿ ಅದ್ದಿ ನೀವು ಗೌರಿಗೆ ಪ್ರೋಕ್ಷಣೆಯನ್ನು ಮಾಡ್ಬೋದು. ಈ ಥರ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೋದು. ಆಭರಣವನ್ನು ಹಾಕ್ಬೋದು. ಆಮೇಲೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ, ಗಂಧವನ್ನು ಏರಿಸಿ, ವಿಧ ವಿಧವಾದಂತಹ ಪುಷ್ಪಗಳು, ಕಟ್ಟಿದಂತಹ ಮಾಲೆ ತುಂಬ ಶ್ರೇಷ್ಠ. ಕಟ್ಟಿದಂತಹ ಹೂವನ್ನು ಮಾಲೆ ಥರ ಮಾಡಿ ಗೌರಿಗೆ ಏರಿಸಬೇಕು. ಆಮೇಲೆ ಗ್ರಂಥಿ ಪೂಜೆಯನ್ನು ಮಾಡ್ಕೋಬೇಕು. ಅಂದರೆ ದಾರ ರೆಡಿ ಮಾಡಿ ಇಟ್ಟಿರ್ತೀರಲ್ವ, ಅಲ್ಲಿ ಗೌರಿ ಮುಂದೆ ದಾರಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಏರಿಸಿ ಪೂಜೆ ಮಾಡಿಕೊಂಡು ಒಂದು ದಾರ ಗೌರಿಯ ಮೇಲೆ ಹಾಕಬೇಕು, ಒಂದನ್ನು ನೀವು ಕಟ್ಕೋಬೇಕು. ಹೀಗೆ ಗೌರಿ ಪೂಜೆಯನ್ನು ಮಾಡಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಗೌರಿ ಅಷ್ಟೋತ್ತರನ ಪೂಜೆ ಮಾಡಿ ಆಮೇಲೆ ಧೂಪ, ದೀಪ, ಮಂಗಳಾರತಿ ಎಲ್ಲವನ್ನು ಮುಗಿಸಿ ನೈವೇದ್ಯವನ್ನು ಮಾಡೋದು. ನೀವೇನೇನು ಹಣ್ಣು, ಕಾಯಿ, ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಇಟ್ಟು ಆಮೇಲೆ ಅಡುಗೆ ನೈವೇದ್ಯವನ್ನು ಎಲ್ಲ ಅಡುಗೆ ಮಾಡಿ ಹೋಳಿಗೆ ಎಲ್ಲ ಮಾಡಿ ನೈವೇದ್ಯವನ್ನು ಮಾಡಿ 16 ಹೂರ್ಣದ ಆರತಿಯನ್ನು ಮಾಡಬೇಕು. ಆಮೇಲೆ ದೀಪದ ಆರತಿಯನ್ನು ಸಹ ಮಾಡ್ಬೋದು, ನಿಮ್ಮ ಅನುಕೂಲ. ಹೂರ್ಣದ ಆರತಿ ತುಂಬ ಶ್ರೇಷ್ಠ. ಆಮೇಲೆ ಗೌರಿಗೆ ಮರದ ಬಾಗಿಣವನ್ನು ಕೊಟ್ಟು ನೀವು ಅದನ್ನು ಯಾರಿಗಾದರೂ ಮುತ್ತೈದೆಗೆ ಕೊಡ್ಬೋದು. ಕೊನೆಗೆ ನೀವು ದಾರವನ್ನು ಕಟ್ಟಿಸ್ಕೋಬೇಕು. ಆಮೇಲೆ ಇದಿಷ್ಟು ಗೌರಿ ಪೂಜೆ ಮಾಡುವಂತಹ ವಿಧಾನ. ನನಗೆ ಡೆಮೋ ತೋರಿಸೋದಕ್ಕೆ ಸಮಯ ಇಲ್ಲ ಸ್ನೇಹಿತರೆ, ತುಂಬ ಕೆಲಸಗಳಿದೆ, ಹಬ್ಬದ ಕೆಲಸ, ಅದಕ್ಕೋಸ್ಕರ ಇಷ್ಟು ವಿವರವಾಗಿ ಅಂತೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಗಣಪತಿಯ ಪೂಜೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಮತ್ತು ಸಂಕಲ್ಪವನ್ನು ಸಹ ತಿಳಿಸ್ಕೊಡ್ತೀನಂತೆ. ಆಮೇಲೆ ಗೌರಿಯ ದಾರವನ್ನು ಕಟ್ಕೊಳ್ಳುವಾಗ ಹೇಳುವಂತಹ ಮಂತ್ರವನ್ನು ಈಗ ಹೇಳ್ತೀನಂತೆ. ಇದು ಹೋದ ವರ್ಷವೂ ಹಾಕಿದ್ದೆ, ಸಾಧ್ಯವಾದರೆ ಲಿಂಕನ್ನು ಶೇರ್ ಮಾಡ್ತೀನಂತೆ. ಸಪ್ತಸಾಮೋಪಗೀತಾಂ ತ್ವಾಂ ಚರಾಚರ ಜಗದ್ಧರೆ ಸೂತ್ರಗ್ರಂಥಿ ಸ್ಥಿತಾಂ ಕಂಠೆ ಧಾರಯಾಮಿ ಸ್ಥಿರಾಭವ ಅಂತ ಹೇಳಿಬಿಟ್ಟು ದಾರವನ್ನು ಕಟ್ಟಿಸ್ಕೋಬೇಕು. ಇದಿಷ್ಟು ಸ್ವರ್ಣಗೌರಿ ಪೂಜೆ ಆಮೇಲೆ ಎಲ್ಲ ವಿವರವನ್ನು ಸಂಕಲ್ಪವನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.